ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ಇವತ್ತಿನ ದಿವಸ ನಾನು ತಿಳಿ ಸಾರು ಮಾಡೋದನ್ನು ಹೇಳ್ಕೊಡ್ತೇನೆ. ಸಿಂಪಲ್ ಆದಂಥ ಒಂದು ತಿಳಿ ಸಾರು, ನಾಲ್ಕು ತುತ್ತು ಅನ್ನ ಜಾಸ್ತಿ ಉಣ್ತೇವೆ ನೋಡಿರಿ, ಸೂಪರಾಗಿರ್ತತಿ. ಒಂದು ಸಣ್ಣ ಬಟ್ಲಿ, ಒಂದು ಬಟ್ಲಿ ಒಣ ಕೊಬ್ಬರಿ ತೊಗೋಬೇಕು. ಅದನ್ನು ಕಲರ್ ಚೇಂಜ್ ಆಗ್ಬೇಕು, ಚೆಂದಾಗಿ ಫ್ರೈ ಮಾಡಬೇಕು. ಕಲರ್ ಚೇಂಜ್ ಆಗಿ ಚೆಂದಾಗಿ ಫ್ರೈ ಆಗಲಿ. ಈ ಥರ ಆಗ್ಬೇಕು ನೋಡಿರಿ. ಒಣ ಕೊಬ್ಬರಿನ ತೊಗೋಬೇಕು ತಿಳಿ ಸಾರಿಗೆ. ಒಂದು ಬೌಲಿಗೆ ತೆಗೆದಿಡ್ತೀನಿ. ಇವಾಗ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ನಾಲ್ಕೇ ನಾಲ್ಕು ಮೆಂತ್ಯಕಾಳು ಹಾಕಿ ಒಳ್ಳೆ ಘಮ ಬರ್ತತಿ, ಟೇಸ್ಟ್ ಆಗ್ತತಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾಲ್ಕೇ ನಾಲ್ಕು ಮೆಂತ್ಯಕಾಳು ಒಳ್ಳೆ ಘಮ ಮತ್ತು ಟೇಸ್ಟಿಗೆ. ಇವನ್ನು ಫ್ರೈ ಮಾಡ್ಕೊಳ್ಳೋಣ. ಅದೇ ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಒಣ ಕೊಬ್ಬರಿ ತೆಗೆದಂಥ ಬೌಲಿಗೆ ತೆಗೆದಿಟ್ಕೊಳ್ಳೋಣ. ನೋಡಿರಿ, ಒಂದು ಕಡ್ಡಿ ಕರಿಬೇವು ಹಾಕೋಣ, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕೋಣ, ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಒಂದು ಈರುಳ್ಳಿ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಬೇಕು. ನೋಡಿರಿ, ಈ ಥರ ಸ್ಮೆಲ್, ಹಸಿ ಸ್ಮೆಲ್ ಹೋಗ್ಬೇಕು, ಚೆಂದಾಗಿ ಫ್ರೈ ಆಗ್ಬೇಕು. ಅದನ್ನು ಕೂಡ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಇಲ್ಲಿ ನೋಡಿರಿ, ಕುಕ್ಕರ್ನಾಗ ಒಂದು ನಾಲ್ಕು ಟೊಮೆಟೊನ ಹಾಕು ಹಾಕಿ ಸಣ್ಣ ಬೌಲಿಲಿ ಒಂದು ಬೌಲ್ ಬೇಳೆ ಹಾಕಿ ಈಗ ಸಿಟಿ ಹೊಡೆಸಿಟ್ಕೊಂಡೀನಿ. ಇದರನ್ನು ಟೊಮೆಟೊ ಹಣ್ಣು ಸಪ್ರೇಟ್ ಮಾಡೋಣ. ಬೇಳೆ ಸ್ವಲ್ಪ ಸ್ಪೂನ್ಲಿಂದ ತಿರುಗಿಸ್ಬಿಟ್ರೆ ಸಾಕು. ಈ ಟೊಮೆಟೊ ಯಾಕೆ ಸಪ್ರೇಟ್ ಮಾಡೀನಿ ಅಂದ್ರೆ ಇದ್ರ ಮೇಲಿರೋಂಥ ಸಿಪ್ಪೆನ ತೆಗೆದು ಬಿಡೋಣ. ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಮೇಲಿರೋಂಥ ಸಿಪ್ಪೆನ ಸಪ್ರೇಟ್ ಮಾಡ್ತೀನಿ. ಈ ಟೊಮೆಟೊ ಸಿಪ್ಪೆ ಮತ್ತು ಬೀಜ ಯಾವತ್ತೂ ನಾ ಯೂಸ್ ಮಾಡಲ್ಲ.
ನೋಡಿರಿ, ಇದನ್ನೆಲ್ಲ ತೆಗೆದು ಕಿವುಚ್ಕೊಂಡು ಈ ಬೇಳೆಯೊಳಗೆ ಹಾಕ್ತೀನಿ. ಕೆಳಗಿರೋಂಥ ಬೀಜನ ಅದು ನೋಡಿರಿ, ಇದೆಲ್ಲ ಬೀಜಗಳು ಟೊಮೆಟೊ ಬೀಜ ಯೂಸ್ ಮಾಡಬೇಡ್ರಿ, ಚೆಲ್ಲಿಬಿಡ್ರಿ. ಸಿಪ್ಪೆ ಮತ್ತು ಬೀಜನ ತೆಗೆದುಬಿಡೋಣ. ಇವಾಗ ಅದನ್ನ ಕಡಗೋಲು ತೊಗೊಂಡು ಕಡಿಬೇಕಂತಿಲ್ಲ, ಸ್ವಲ್ಪ ಬೇಳೆ ಬೇಳೆ ಇದ್ರನ್ನ ತಿಳಿ ಸಾರು ಚೆನ್ನಾಗಿರ್ತತಿ. ಸ್ಪೂನ್ಲೆ ತಿರುಗಿಸಿಟ್ಬಿಟ್ಟೇನಿ. ಈಗ ನೋಡಿರಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕಿ ಅವು ಚಟಪಟ ಅಂತ ಸಿಡಿದ ನಂತರ ಒಂದು ಕಡ್ಡಿ ಕರಿಬೇ, ಇಲ್ಲಿ ಎರಡು ಗಡ್ಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಬೇಕು. ಇಲ್ಲಿ ಎರಡು ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಸ್ವಲ್ಪ ಜಜ್ಜಿ ಹಾಕ್ತೀನಿ. ಸಣ್ಣ ಉರಿ ಇರಲಿ, ಒಳ್ಳೆ ಒಗ್ಗರಣೆ. ಇವಾಗ ರುಬ್ಕೊಂಡು ಬಂದಂಥ ಪೇಸ್ಟ್ ಹಾಕೋನು. ನೋಡಿರಿ, ಇದೆಲ್ಲ ಹುರಿದಿಟ್ಟಿದ್ವಲ್ಲ, ಒಣ ಕೊಬ್ಬರಿ, ಕೊತ್ತಂಬರಿ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಂತೆ, ಇದೆಲ್ಲ ನೈಸ್ ಪೇಸ್ಟ್ ಮಾಡ್ಕೊಂಬಂದು ಇದಕ್ಕೆ ಹಾಕಿಬಿಡೋಣ. ಸಣ್ಣ ಉರಿ ಇಟ್ಕೊಳೋಣ, ಇದಕ್ಕೆ ಹಾಕಿ ಇದು ಕುದೀಲಿ. ರುಬ್ಬಿದಂಥ ಪೇಸ್ಟ್ ಒಗ್ಗರಣೆಯೊಳಗೆ ಹಾಕಿದ ನಂತರ ಹುಣಸೆ ರಸ ಹಾಕೋಣ. ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ರಸ ಹಾಕ್ತೀನಿ. ಹಾಕಲೇಬೇಕು ತಿಳಿ ಸಾರಿಗೆ, ಒಳ್ಳೆ ಟೇಸ್ಟು. ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕೋಣ. ಹುಳಿ ಹಾಕಿಂದ ಬೆಲ್ಲ ಹಾಕಲೇಬೇಕು. ಇದನ್ನು ಚೆಂದಾಗಿ ಮೀಡಿಯಮ್ ಉರಿ ಇಟ್ಕೊಂಡು ತಿರ್ಗಸನು, ಕುದೀಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಒಂದು ಆರು ಏಳು ನಿಮಿಷ ಚಂದ ಕುದಿಸ್ಬೇಕಿದನ್ನ. ಒಂದು ಕಾಲು ಸ್ಪೂನ್ ಅರ್ಶಿಣ ಪುಡಿ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿರಿ, ಭಾಳ ಟೈಮ್ ಹಿಡಿಯಂಗಿಲ್ಲ, ಸೂಪರ್ ಆದಂಥ ಒಂದು ತಿಳಿ ಸಾರು ರೆಡಿ ಆಗ್ತತಿ. ಇವಾಗ ಕುಕ್ಕರ್ನಾಗ ಬೇಯಿಸಿಟ್ಟುಕೊಂಡಂಥ ಬೇಳೆ ಟೊಮೆಟೊ ಹಾಕಿಬಿಡೋಣ. ಇದೊಂದು ಆರು ಏಳು ನಿಮಿಷ ಚೆಂದ ಕುದಿಬೇಕು. ಒಂದು ಮೂರು ನಿಮಿಷ ಹುಳಿ ಹಾಕಿಂದು ಕುದಿಸ್ಕೊಂಡೇನಿ, ಹುಳಿ ಬೆಲ್ಲ. ಇವಾಗ ಬೇಳೆ ಟೊಮೆಟೊ ಹಾಕಿಂದೊಂದು ಆರು ಏಳು ನಿಮಿಷ ಕುದಿಬೇಕು, ಒಳ್ಳೆ ರುಚಿ ಬರ್ತತಿ. ಈಗ ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ. ಪ್ರೀತಿದು ನೂರ ಇಪ್ಪತ್ತು ಡಾಲರ್ ಆಗೈತಂತೆ. ಶಾಪಿಂದು ಚಲೋ ಓಡಾಕತ್ತ. ಚಲೋ.